ಗೊತ್ತಾಗದೆ ಚಿಕನ್ ತಿಂದು ಪೇಚಾಡಿ ದೇವಿ ಮುಂದೆ ಕ್ಷಮೆ ಕೇಳಿದ ವೆಜಿಟೇರಿಯನ್ ಧನ್ರಾಜ್. ಬಿಗ್ ಬಾಸ್ ಕನ್ನಡ 11ರಲ್ಲಿ ರೆಸಾರ್ಟ್ ಟಾಸ್ಕ್ ವೇಳೆ ಧನ್ರಾಜ್ ಆಕಸ್ಮಿಕವಾಗಿ ಮಾಂಸಾಹಾರ ಸೇವಿಸಿ ಘಟನೆ ನಡೆದಿದೆ. ಎದುರಾಳಿ ತಂಡಕ್ಕೆ ಅಡುಗೆ ಮಾಡುವಾಗ ಆತುರದಲ್ಲಿ ವೆಜ್ ಮತ್ತು ನಾನ್ ವೆಜ್ ಸ್ಯಾಂಡ್ವಿಚ್ಗಳನ್ನ ಗುರುತಿಸದೆ ತಿಂದು ಬಳಿಕ ತಪ್ಪಿನ ಅರಿವಾಗಿ ದೇವರ ಮುಂದೆ ಕ್ಷಮೆಯಾಚಿಸಿದ್ದಾರೆ. ಟಾಸ್ಕ್ನಲ್ಲಿ ಚೈತ್ರ ತಂಡದವರ ವರ್ತನೆ ವಿವಾದಕ್ಕೆ ಕಾರಣವಾಯಿತು. ಬಿಗ್ ಬಾಸ್ ಕನ್ನಡ 11ರ 13ನೇ ವಾರದ ಆರಂಭದಲ್ಲಿ ಮನೆಯಲ್ಲಿ ರೆಸಾರ್ಟ್ ಟಾಸ್ಕ್ ನ ನೀಡಲಾಗಿದೆ. ರೆಸಾರ್ಟ್ ಟಾಸ್ಕ್ ನಿಭಾಯಿಸುವಾಗ ಆತುರದಲ್ಲಿ ವೆಜಿಟೇರಿಯನ್ ಧನ್ರಾಜ್ ಆಚಾರ್ ಎಡವಟ್ಟು ಮಾಡಿಕೊಂಡಿದ್ದಾರೆ. ಎದುರಾಳಿ ತಂಡಕ್ಕೆ ಅಡುಗೆ ಮಾಡಿ ಕೊಡುತ್ತಿದ್ದಾಗ ತಾವು ಕೂಡ ಕದ್ದು ತಿಂದುಕೊಂಡಿದ್ದಾರೆ. ಎದುರಾಳಿ ತಂಡದವರು ನೋಡಬಾರದೆಂಬ ಆತುರದಲ್ಲಿ ವೆಜ್ ಸ್ಯಾಂಡ್ವಿಚ್ ಮತ್ತು ಚಿಕನ್ ಸ್ಯಾಂಡ್ವಿಚ್ ಯಾವುದೆಂದು ಗೊತ್ತಾಗದೆ ತಿಂದಿದ್ದಾರೆ. ಬಳಿಕ ಡೌಟ್ ಬಂದು ಕೇಳಿದಾಗ ಅಡುಗೆ ಮಾಡುತ್ತಿದ್ದ ಭವ್ಯ ಚಿಕನ್ ಯಾವುದು, ವೆಜ್ ಯಾವುದು ಅಂತ ಕೇಳಿದ್ರು. ತಕ್ಷಣ ಧನ್ರಾಜ್ ಬಾಯಿ ತೊಳೆದುಕೊಂಡು ಹೋಗಿ ದೇವಿಯ ಮುಂದೆ ಕೈ ಮುಗಿದು ಕ್ಷಮೆಯನ್ನ ಕೇಳಿದ್ದಾರೆ. ಈ ವಾರ ಮನೆಯಲ್ಲಿ ರೆಸಾರ್ಟ್ ಟಾಸ್ಕ್ಗಾಗಿ ಮನೆಯ ಕ್ಯಾಪ್ಟನ್ ಭವ್ಯ ಗೌಡ ಮತ್ತು ಚೈತ್ರಾ ಕುಂದಾಪುರ ಅವರ ನಾಯಕತ್ವದ ಎರಡು ಟೀಮ್ ಮಾಡಲಾಗಿದೆ. ಭವ್ಯ ಅವರ ಟೀಮ್ನಲ್ಲಿ ರಜತ್, ತ್ರಿವಿಕ್ರಮ್, ಧನ್ರಾಜ್, ಮೋಕ್ಷಿತಾ ಸದಸ್ಯರು, ಮಂಜು, ಗೌತಮಿ, ಐಶ್ವರ್ಯ, ಹನುಮಂತ ಚೈತ್ರ ಟೀಮ್ನಲ್ಲಿದ್ದಾರೆ. ಟಾಸ್ಕ್ ವೇಳೆ ಪ್ರಾಪರ್ಟಿ ಡ್ಯಾಮೇಜ್ ಮಾಡಿದ ಮಂಜು. ಚೈತ್ರ ಟೀಮ್ನವರ ಸೇವೆ ಮಾಡುವ, ಕೇಳಿದ್ದನ್ನು ಮಾಡಿ ಕೊಡುವ ಟಾಸ್ಕ್ ಭವ್ಯ ಟೀಮ್ಗೆ ನೀಡಲಾಗಿತ್ತು. ರೆಸಾರ್ಟ್ ಕಿಚನ್ನಲ್ಲಿ ಏನೇನು ಮೆನು ಇದೆಯೋ ಅದನ್ನ ಮಾಡಬೇಕಿತ್ತು. ಆದರೆ ಚೈತ್ರ ಟೀಮ್ನ ವರ್ತನೆಗಳು ವಿಚಿತ್ರವಾಗಿತ್ತು. ಆಹಾರವನ್ನ ವೇಸ್ಟ್ ಮಾಡಿದವರು, ಜ್ಯೂಸ್ ಚೆಲ್ಲಿದ್ರು, ಮಾನವೀಯತೆ ಬಿಟ್ಟು ಆಟವಾಡಿದ್ರು. ಮಂಜು ಮತ್ತು ಚೈತ್ರ ಆಟವು ಅತಿರೇಕವಾಗಿತ್ತು. ಧನ್ರಾಜ್ ಜ್ಯೂಸ್ ತೆಗೆದುಕೊಂಡು ಬರುವಾಗ ಮಂಜು ಅದನ್ನ ಒಡೆದು ಹಾಕಿದ್ದು, ಭವ್ಯ ಮತ್ತು ತ್ರಿವಿಕ್ರಮ್ ಪ್ರಾಪರ್ಟಿ ಹಾಳು ಮಾಡುವಂತಿಲ್ಲ ಅಂತ ಕೋಪದಿಂದ ಮಂಜು ವಿರುದ್ಧ ಧ್ವನಿಯನ್ನ ಎತ್ತಿದ್ರು. ಬಳಿಕ ಬಿಗ್ ಬಾಸ್ ಬಟ್ಟೆ ಒಗೆಯುವ ಟಾಸ್ಕ್ ನೀಡಿದ್ರು. ರಜತ್ ಮತ್ತು ತ್ರಿವಿಕ್ರಮ್ ಬಟ್ಟೆ ಒಗೆದ್ರು. ಆದ್ರೆ ಬಟ್ಟೆ ಒಗೆಯುವ ಟಾಸ್ಕ್ ಕಂಪ್ಲೀಟ್ ಮಾಡಲು ಚೈತ್ರ ಬಿಡ್ಲೇ ಇಲ್ಲ. ಪ್ರತಿಯೊಂದಕ್ಕೂ ಚೈತ್ರ ಅಡ್ಡಗಾಲು ಹಾಕಿದ್ದು ರಜತ್ ಪಿತ್ತ ಒಮ್ಮೆ ನೆತ್ತಿಗೇರಿತು. ಟಾಸ್ಕ್ ಮುಗಿದ ಬಳಿಕ ಚೈತ್ರಾದು ನರಿ ಬುದ್ಧಿ ಎಂದು ರಜತ್ ತಂಡದ ಬಳಿ ಹೇಳಿಕೊಂಡರು.